ಈಗ ಕಾಂತಾರ ಸಿನಿಮಾ ಚಾಪ್ಟರ್ ಒನ್ನ ಕ್ಲೈಮ್ಯಾಕ್ಸಲ್ಲಿ ಕಾಂತಾರ ಚಾಪ್ಟರ್ ಟೂ ಅಂತ ಮೆನ್ಷನ್ ಮಾಡಿದ್ದಾರೆ.
ಹ್ಞೂ
ಸೊ ಆ ದಂತಕತೆ ಬರೋದಕ್ಕೆ ಇನ್ನೆಷ್ಟು ವರ್ಷ ಕಾಯಬೇಕು ಅಂತ
ಹ್ಞೂ ಅದನ್ನ ನೀವು ಡೈರೆಕ್ಟರಿಗೆ ಕೇಳಬೇಕು, ಒಂಬಾಳೆ ಕೇಳಬೇಕು, ಅವರಿಬ್ಬರೇ ಸಂಬಂಧಪಟ್ಟವರು.
ಕಾಸ್ಟ್ಯೂಮ್ ಡಿಸೈನರ್ನು ಕೇಳ್ಬೋದು, ಯಾಕಂದರೆ ಈಗಲೇ ಏನಾದರೂ ಪ್ಲಾನ್ಸ್ ಮಾಡ್ಕೊತಿದ್ದೀರಾ ಅಂತ.
ಖಂಡಿತ ಇಲ್ಲ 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 ಕಾಸ್ಟ್ಯೂಮ್ ಡಿಸೈನರ್ ಎಲ್ಲಿ ಬರ್ತಾರೆ ಅಂದರೆ ಡೈರೆಕ್ಟರು ಪ್ರೊಡ್ಯೂಸರು ಡಿಸೈಡ್ ಮಾಡಿ ನೀವು ಕೆಲಸ ಮಾಡಿ ಅಂತ ಒಂದು ಒಂದು ಅಪರ್ಚುನಿಟಿ ಕೊಟ್ಟರೆ ಆವಾಗ.
ಪ್ರೀ ಪ್ರೊಡಕ್ಷನ್ ಎಲ್ಲ ಅದು ಆಗೋ ಟೈಮ್ಗೆ.
ಸೊ ಅದು ಅವರಿಬ್ರಿಗೆ ಗೊತ್ತು.
ರಿಷಬ್ ಸರ್ ಅವ್ರನ್ನ ತುಂಬ ಸ್ಕ್ರ್ಯಾಚ್ ಲೆವೆಲಿಂದ ನೀವು ಬಲ್ಲಿದ್ದೀರಾ. ಸೊ ಅವ್ರ ಜರ್ನಿಯಲ್ಲಿ ನೀವು ಇದ್ದೀರಾ, ಅವರ ಅವ್ರಿಗೆ ಶಕ್ತಿಯಾಗಿ ನಿಂತಿದ್ದೀರಾ ನೀವು. ಅವ್ರ ಕಷ್ಟದ ದಿನಗಳಲ್ಲಿ ನಾನು ಜೊತೆಗಿದ್ದೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದೀರಾ. ಇವತ್ತು ಅವರು ಆ ಥರದ ಎಲ್ಲ ಕೆಲಸಗಳನ್ನು ಮಾಡ್ಕೊಂಬಂದಿದ್ದಾರೆ. ಒಂದು ವಾಟರ್ can business ಮಾಡ್ತಿದ್ರಂತೆ, ರಿಯಲ್ ಎಸ್ಟೇಟ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ರಂತೆ, ಹೋಟೆಲಲ್ಲಿ ಕೆಲಸ ಮಾಡ್ತಿದ್ರಂತೆ, ಅವೆಲ್ಲವನ್ನೂ ಮಾಡ್ಕೊಂಬಂದಿದ್ದಾರೆ. ಇವತ್ತು ಒಂದು ಹೆಚ್ಚು ಕಮ್ಮಿ ಸಾವಿರ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗುವಂಥ ಒಂದು ಸಿನಿಮಾ ಕೊಟ್ಟಿದ್ದಾರೆ. ಈ ಬ್ರಿಲಿಯಂಟ್ ಟೆಕ್ನಿಷಿಯನ್ ಅಂತ ಇಡೀ ವಿಶ್ವ ಸಿನಿ ದುನಿಯಾ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತಾ ಇದೆ. ಸೊ ಅದನ್ನೆಲ್ಲ ಒಂದು ಸರಿ ನೋಡಿದ್ರೆ ಏನು ಅನಿಸುತ್ತೆ ಮೇಡಮ್?
ಅಂದರೆ ರಿಷಬ್ ಆವತ್ತು ನಾನು ನೋಡಿದಾಗಲೂ ಅವ್ರಿಗೆ ಆ ಕಣ್ಣಲ್ಲಿ ಅದೇ ಒಂದು ಇನ್ನೋಸೆನ್ಸ್ ಇತ್ತು, ಒಂದು ಆನೆಸ್ಟಿ ಇತ್ತು, ಆ ಕೆಲಸದ ಬಗ್ಗೆ ಪ್ರೀತಿ ಆಗಿರ್ಬೋದು ಅದಿತ್ತು. ಆ ಸಿನಿಮಾನೇ ಎಲ್ಲ ಅವ್ರಿಗೆ, ಸಿನಿಮಾನೇ ಜೀವನ ಅವ್ರಿಗೆ, ಸಿನಿಮಾ ಬಿಟ್ಟು ಬೇರೆ ಏನೂ ಇಲ್ಲ. ಸೊ ಆ ಜರ್ನಿ, ಅವ್ರ ಆನೆಸ್ಟಿ, ಅವರು ಅವರು ಕೆಲಸ ಮಾಡಿದ ರೀತಿ ಆಗಿರ್ಬೋದು, ಅವ್ರ ಫೋಕಸ್ ಆಗಿರ್ಬೋದು, ಅವ್ರ ಡೆಡಿಕೇಶನ್ ಆಗಿರ್ಬೋದು, ಅವ್ರ ಪೇಷನ್ಸ್ ಆಗಿರ್ಬೋದು, ಅದೆಲ್ಲದು. ಆಮೇಲೆ ಅವರು ಯಾವತ್ತೂ ಟೀಮ್ನ ಕೈ ಬಿಡಲ್ಲ. ಅಂದರೆ ಅವರು ಬೆಳೀತಾ ಬೆಳೀತಾ ಅವ್ರ ಜೊತೆಗಿದ್ದಿದ್ದ ಟೀಮ್ನೂ ಕರ್ ಕರ್ಕೊಂಡೇ ಹೋಗ್ತಾ ಇದ್ದಾರೆ. ಸೊ ಆ ಥರದ್ದು ಒಂದಿಷ್ಟು ತುಂಬ ಇನ್ಸ್ಪೈರಿಂಗ್ ಆಗಿರೋ ಥರದ್ದು ಒಂದಿಷ್ಟು ಕ್ವಾಲಿಟೀಸ್ ರಿಷಬಲ್ಲಿದೆ. ಸೊ ಅದೆಲ್ಲದೂ ಅವರಿಗೆ ಒಂದು ಬ್ಲೆಸ್ಸಿಂಗ್ ಥರದಲ್ಲಾಗಿ ಇವತ್ತು ಈ ಜರ್ನಿ ಇಲ್ಲಿ ತನಕ ಬಂದಿದೆ ಅಂತ ಅನಿಸುತ್ತೆ. ಆಮೇಲೆ ದೇವರು ಅಂದರೆ ಕಷ್ಟಪಟ್ಟರೆ ಅದಕ್ಕೊಂದು ಪ್ರತಿಫಲ ಕೊಟ್ಟೇ ಕೊಡ್ತಾನೆ. ಸೊ ಅದು ತುಂಬ ಆನೆಸ್ಟ್ ಎಫರ್ಟ್ ಇದ್ದಾಗ ಅದಕ್ಕೆ ಕೊಡಲೇಬೇಕು. ಸೊ ಆ ಥರದಲ್ಲಾಗಿದೆ ಅಂತ ಅನಿಸುತ್ತೆ. ತುಂಬ ಖುಷಿ ಆಗುತ್ತೆ. ಅದು ತುಂಬ ಜನಕ್ಕೆ ಇನ್ಸ್ಪೈರಿಂಗ್ ಕೂಡ. ಅಂದರೆ ನೀವು ಬೇರೆ ಏನೂ ಇಲ್ಲ, ವರ್ಕ್ is worship ಅಷ್ಟೇ ಅನ್ನೋ ಥರದ್ದು ಒಂದು ಥಾಟ್ಗೆ ಬಂದು ಕೆಲಸ ಮಾಡೋದಕ್ಕೂ.
ರೀಸೆಂಟಾಗಿ ಮೈಸೂರಿಗೆ ಹೋದಾಗ ಅವರು ಮಾಧ್ಯಮಗಳಿಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಸದ್ಯಕ್ಕೆ ಕಾಂತಾರ ಚಾಪ್ಟರ್ ಟು ಇಲ್ಲ, ಅದು ಯಾವಾಗಾಗುತ್ತೋ ನೋಡೋಣ, ನನ್ನ ನೆಕ್ಸ್ಟ್ ಸಿನಿಮಾ ಜೈ ಹನುಮಾನು ಅಂತಕ್ಕಂಥ ಮಾತನ್ನು ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಅದರ ಬೆನ್ನಲ್ಲೇ ಇನ್ನೊಂದು ಸಿನಿಮಾನೂ ಇದೆ, ಛತ್ರಪತಿ ಶಿವಾಜಿ ಮಹಾರಾಜು.
ಹ್ಞೂ
ಸೊ ಹಾಗಾಗಿ ನೆಕ್ಸ್ಟ್ ಸಿನಿಮಾಗಳಿಗಲ್ಲೂ ಪ್ರಗತಿ ರಿಷಬ್ ಶೆಟ್ಟಿ ಅವರದೇ ಕಾಸ್ಟ್ಯೂಮ್ಸ್ ಇರುತ್ತಾ ಹೇಗೆ ಅಂತ
ಗೊತ್ತಿಲ್ಲ, ಇನ್ನೂ ಏನೂ ಡಿಸ್ಕಷನ್ ಆಗಿಲ್ಲ, ನೋಡೋಣ. ಇನ್ನು ರಿಷಬ್ ಅವರೇ ಇವಾಗ ಫಸ್ಟು ಬಂದು ರೆಸ್ಟ್ ಮಾಡಿ ಇದೆಲ್ಲ ಆದಮೇಲೆ ಶೂಟಿಂಗ್ ಹೋಗ್ತಾ ಇರೋದು ಆ ಪ್ರಾಜೆಕ್ಟ್ಗಳಿಗೆ. ಸೊ ನೋಡೋಣ ಹೇಗೆ ಅಂತ. ನನಗೂ ಇವಾಗ ಸ್ವಲ್ಪ ಫ್ಯಾಮಿಲಿ ಮೇಲೆ ಫೋಕಸ್ ಮಾಡಬೇಕು, ಮಕ್ಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು. ತುಂಬ ಪೆಂಡಿಂಗ್ ಕೆಲಸಗಳಿದೆ. ಅಂದರೆ ಕಂಪ್ಲೀಟ್ಲಿ ಅದೇ ಒಂದು ವರ್ಡಲ್ಲಿ ಇದ್ಬಿಟ್ವಿ, ಬೇರೆದೆಲ್ಲ ಎಲ್ಲ ಪೆಂಡಿಂಗ್ ಇದೆ, ಎಲ್ಲದನ್ನು ಫಿನಿಷ್ ಮಾಡಬೇಕು. ಇವಾಗ ಒಂದು ಕಡೆಗೆ ಸೆಟಲ್ ಆಗಬೇಕು. It's been like ten years ನಾನು ರಿಷಬ್ ಹಿಂಗೆ ಟ್ರಾ ಫಸ್ಟು ನಾನು ಅವರು, ಆಮೇಲೆ ಲಾಸ್ಟ್ ಟೈಮ್ ಬೇಬ್ ರಣ್ವಿತ್ ಇದ್ದ, ಇವಾಗ ರಾಧ್ಯಾನ್ ಕರ್ಕೊಂಡು ಇದೇ ಥರದಲ್ಲಿದ್ದೀವಿ. ಸೊ ಒಂದು ಕಡೆಗೆ ಎಲ್ಲಾದರೂ ಬಂದು ಇವಾಗ it is time for us to settle down somewhere, ಎಲ್ಲಾದರೂ ಪೀಸ್ಫುಲ್ಲಾಗಿ ಒಂದು ಕಡೆಗೆ ಇರ್ಬೇಕು ಇವಾಗ.
ನಾನು ಹೇಳ್ತೀನಿ, ಜೈ ಹನುಮಾನ್ ಸಿನಿಮಾಗೂ ನೀವೇ ಕಾಸ್ಟ್ಯೂಮ್ಸ್ ಮಾಡಿ, ಮತ್ತು ಛತ್ರಪತಿ ಶಿವಾಜಿ ಸಿನಿಮಾಗೂ ನೀವೇ ಕಾಸ್ಟ್ಯೂಮ್ಸ್ ಮಾಡಿ. ಯಾಕಂತಂದರೆ ನೀವು ಇಲ್ಲಿದ್ಕೊಂಡೇ ನೀವು ಅವ್ರನ್ನ ತುಂಬ ಮಿಸ್ ಮಾಡ್ಕೊತಿದ್ರಿ, ಕಾಂತಾರದಲ್ಲಿ ಇದ್ಕೊಂಡು ಮ್ಯಾನೇಜ್ ಮಾಡ್ತಾಯಿದ್ರಿ. ಸೊ ಅವರು ಇನ್ನು ಬೇರೆ ಭಾಷೆಗೆ ಹೋಗ್ಬಿಟ್ಟು ಬೇರೆ ಕಡೆ ಶೂಟಿಂಗ್ ಅಂತಂದಾಗ ನಿಮ್ಗೆ ಸಿಗೋದೇ ಇಲ್ಲ.
ಹ್ಞೂ.
ಹಾಗಾಗಿ ಇಬ್ಬರು ಒಂದೇ ಕಡೆ ಇರ್ಬೋದು, ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಬಿಡಿ, ಚೆನ್ನಾಗಿರುತ್ತೆ.
<laughs>
So jokes apart, so ಇಬ್ಬರು ಒಟ್ಟಿಗೆ ಕೊಲಾಬ್ರೇಷನಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು ನಮ್ಮ ಆಶಯ.
Thank you. ನೋಡೋಣ ಹೇಗಾಗತ್ತೆ ಅಂತ ಅಂದ್ಕೊಂಡು.
ಫೈನಲಿ ಹಬ್ಬ ಕೆರಾಡಿಯಲ್ಲಿ ಮಾಡ್ತಿದ್ದೀರಾ, ಬೆಂಗಳೂರಲ್ಲಿ ಮಾಡ್ತಿದ್ದೀರಾ, ಮಕ್ಕಳನ್ನ ನೆಕ್ಸ್ಟು ಅಲ್ಲೇ ಓದಿಸ್ತೀರಾ, ಮತ್ತೆ ಬೆಂಗಳೂರಿಗೆ ಶಿಫ್ಟ್ ಆಗ್ತೀರಾ, ಹೇಗೆ ಅಂತ?
ಹ್ಞೂ. ಇಲ್ಲ, ಶಿಫ್ಟ್ ಆಗ್ತೀವಿ ಬ್ಯಾಂಗ್ಳೂರ್ಗೆ.
ಓಕೆ.
Because travelling ಇದೆಲ್ಲ ತುಂಬ ಕಷ್ಟ ಆಗುತ್ತೆ. ಈ ಕುಂದಾಪುರ ಒಂದು ಸ್ವರ್ಗ ಅದು, ಅಲ್ಲಿಂದ ಬರ್ಲಿಕ್ಕೆ ಮನ್ಸಾಗ್ತಿಲ್ಲ. ಇಷ್ಟೊತ್ತಿಗೆ ಶಿಫ್ಟ್ ಆಗಬೇಕಿತ್ತು, ಮತ್ತೆ ಎಕ್ಸ್ಟೆಂಡ್ ಮಾಡ್ಕೊಂಡ್ವಿ, ಬೇಡ ಮತ್ತೆ ಹೋಗ್ಬಿಡೋಣ, ಹೇಗೂ ಮಕ್ಳಿಗೆ ಇನ್ನೊಂದು ಫೋರ್ ಫೈವ್ ಮಂತ್ಸ್ ಸ್ಕೂಲ್ ಇದೆ, ಫಿನಿಷ್ ಮಾಡಿಬಿಟ್ಟೆ ವಾಪಸ್ ಬಂದುಬಿಡೋಣ ಅಂತ.
ಹ್ಞೂ ಹ್ಞೂ
ಬ ತುಂಬ ಬ ತುಂಬ ಸಲ ಅನ್ಸುತ್ತೆ ಅಲ್ಲೇ ಸೆಟಲ್ ಆಗಿಬಿಡೋಣ ಅಂತೆಲ್ಲ, ಬಟ್ ಪ್ರಾಕ್ಟಿಕಲಿ ಸ್ವಲ್ಪ ಪಾಸಿಬಿಲಿಟೀಸ್ ಇಲ್ಲ. ವಾಪಸ್ ಬರ್ತೀವಿ. ಹಬ್ಬ ಆ್ಯಸ್ ಆಫ್ ನಾವು ಬ್ಯಾಂಗ್ಳೂರು ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ ಇನ್ನು ನಮ್ಮದು ಕ್ಷಣ ಕ್ಷಣದಲ್ಲಿ ಪ್ಲಾನ್ಗಳು ಚೇಂಜ್ ಆಗ್ತಿರತ್ತೆ, ಏನಾಗುತ್ತೆ ಅಂತ ನೋಡ್ಬೇಕು.
ಚೇಂಜ್ ಆಗಿ ಇನ್ನು ಎಲ್ಲ ಮಾತಾಡಿಸ್ದೆ ಒಂದೇ ಒಂದು ಮರ್ತೋಗ್ಬಿಟ್ಟೆ. ಒಂದು ಕಡೆ ಬಿಗ್ ಬಿ ಅಮಿತಾಬ್ ಬಚ್ಚನ್ ಅವರ ಕೌನ್ ಬನೇಗಾ ಕರೋಡ್ಪತಿ ಶೋಗೆ ಸರ್ ಹೋಗಿದ್ದಿದ್ದು, ಎರಡನೇದು ಸಾಧಕರ ಸೀಟು, ವೀಕೆಂಡ್ ವಿತ್ ರಮೇಶ್ ಸಾಧಕರ ಸೀಟ್ನಲ್ಲಿ ರಿಷಬ್ ಸರ್ ಕೂತಿದ್ದು.
ಹ್ಞೂ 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 ಹ್ಞೂ
ಈ ಎರಡು ಮೂಮೆಂಟ್ಸ್
ಬ ತುಂಬ ಖುಷಿ ಆಗುತ್ತೆ. ಅದು ಝೀ ಕನ್ನಡದ್ದು ಗೊತ್ತಿರಲಿಲ್ಲ, surprising ಆಗಿತ್ತು ಅದು ನನಗೂ.
okay, surprising. Okay,
ಆಮೇಲೆ ಬಂದಾದ್ಮೇಲೆ ಹೇಳಿದರು. ಇವ್ರ ಜೊತೆಗೆ, ಅಮಿತಾಬ್ ಬಚ್ಚನ್ ಸರ್ ಜೊತೆಗೆ I was very very excited. ಅಂದರೆ ತುಂಬ ಚಿಕ್ಕವರಿದ್ದಾಗಿಂದ ಅವ್ರ ಸಿನಿಮಾಗಳನ್ನೆಲ್ಲ ನೋಡ್ಕೊಂಡು ಬಂದಿರೋದು, ಅವ್ರನ್ನೊಂದು ಮೀಟ್ ಮಾಡೋದಕ್ಕೊಂದು ಅವಕಾಶ ಸಿಗುತ್ತೆ, ಅವ್ರ ಜೊತೆಗೆ ಒಂದು ಶೋ ಅಂತಂದರೆ ಅದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕಾಗಲ್ಲ, ಒಂದು ವೆರಿ ಗುಡ್ ಫೀಲ್ ಅದು.
thank you so much madam.
ಹ್ಞೂ.
ಬೆಳಗ್ಗೆಯಿಂದ ಸಾಕಷ್ಟು ಸಂದರ್ಶನಗಳು ಕೊಟ್ಟಿದ್ದೀರಾ. ಸೊ ಲೇಟ್ ನೈಟು ನಮಗೋಸ್ಕರ ಅರ್ಲಿ ಮಾರ್ನಿಂಗ್ ಹಾಸನಾಂಬ ಟೆಂಪಲ್ಗೆ ಹೋಗ್ತಿದ್ದೀರಾ, ಅರ್ಲಿ ಮಾರ್ನಿಂಗ್ ಫೈವ್ ಓ ಕ್ಲಾಕ್ಗೆ, ಆದರೂ ಕೂಡ ಲೇಟ್ ನೈಟ್ ನಮಗೋಸ್ಕರ ಸಂದರ್ಶನ ಕೊಟ್ಟಿದ್ದೀರಾ.
ಹೌದು.
ನಿಮ್ಮ ಸಮಯಕ್ಕೆ, ನಿಮ್ಮ ತಾಳ್ಮೆಗೆ ಧನ್ಯವಾದಗಳು.
Thank you, thank you, thank you so much.
Means a lot.
ನಾನು ನಿಮ್ಮನ್ನ ಎಲ್ಲರನ್ನು ತುಂಬ ವೆಯ್ಟ್ ಮಾಡಿಸ್ದೆ.
No issues, not a problem.
Thank you. ಖುಷಿ ಆಯಿತು ಎಲ್ಲರೂ ಮೀಟ್ ಮಾಡಿ.
Thank you madam, thank you.
Thank you,
ಇದೇ ಥರದ ಒಳ್ಳೊಳ್ಳೆ ಸಿನಿಮಾಗಳನ್ನು ಕನ್ನಡ ಚಿತ್ರರಂಗಕ್ಕೆ ಕೊಡುಗೆಯಾಗಿ ಕೊಡ್ತಾ ಇರಿ ನಿಮ್ಮ ಮತ್ತು ರಿಷಬ್ ಶೆಟ್ಟಿ ಅವರ ಕಡೆಯಿಂದ ಅಂತ ಹೇಳ್ತಾ, ಮುಂದಿನ ಸಿನಿಮಾಗಳು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗಲಿ ಅಂತ ಈ ಮೂಲಕ ನಮ್ಮ ಚಾನಲ್ ವತಿಯಿಂದ ನನ್ನ ವೈಯಕ್ತಿಕವಾಗಿ ನಿಮಗೆ ಹಾರೈಸ್ತೀನಿ madam. Thank you, thank you so much.
thank you, thank you so much. Thank you.
Yes ವೀಕ್ಷಕರೇ, ನೋಡಿದ್ರಲ್ಲ ಪ್ರಗತಿ ರಿಷಬ್ ಶೆಟ್ಟಿ ಅವರ ಮನದಾಳದ ಮಾತುಗಳನ್ನು. ರಿಷಬ್ ಶೆಟ್ಟಿ ಅವರ ಬೆನ್ನೆಲುಬಾಗಿ ನಿಂತು ಆ ಸಿನಿಮಾ ಜಾಗತಿಕ ಮಟ್ಟದಲ್ಲಿ ಬಹುದೊಡ್ಡ ಸಂಚಲನ ಮೂಡಿಸೋದಕ್ಕೆ ಕಾರಣೀಭೂತರಾದಂತಹ ಪ್ರಗತಿಯವರು ಸದಾ ಅವರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಈ ಥರದ ಸಿನಿಮಾಗಳಿಗೆ ಯಾವಾಗಲೂ ಅವರ ಜೊತೆಗಿರ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಈ ಸಿನಿಮಾಗೋಸ್ಕರ ಅವರು ಎಷ್ಟೆಲ್ಲ ಸ್ಟ್ರಗಲ್ ಮಾಡಿದ್ರು ಅನ್ನೋದು ಕೂಡ ತುಂಬ ಕುಲಂಕುಷವಾಗಿ ನಮ್ಮೊಟ್ಟಿಗೆ ಹಂಚ್ಕೊಂಡ್ರು. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಬೀರ್ಗಾನಹಳ್ಳಿ ಲಕ್ಷ್ಮೀನಾರಾಯಣ್.